ಕಾಂಗ್ರೆಸ್ನಲ್ಲಿದ್ದ ಐಡಿಯಲ್ ಗೋಪಿ, ಲೋಕೇಶ್, ರಾಮು, ಶಿವರಾಜ್ ಗೌತಮ್, ಅನಿರುದ್ದ ಮೊದಲಾದವರು ಸಂಸದ ಬಿವೈ ರಾಘವೇಂದ್ರ ಅವರ ಸಮ್ಮುಖದಲ್ಲಿ ಬಿಜೆಪಿ ಸೇರ್ಪಡೆಯಾದರು. Shivamogga ನಗರದ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಅಧಿಕೃತವಾಗಿ ಕಮಲಕ್ಕೆ ಜೈ ಅಂದ್ರು.
ಪೂರಕವಾದ ಬಯಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಜೊತೆ, ಕಾರ್ಯಕರ್ತರ ಜೊತೆ ಇದ್ದು ನಮ್ಮೆಲ್ಲ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸಿ
ಹಾಕಿ.
ಕಾರ್ಯವನ್ನು ನಿರ್ವಹಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಿಮ್ ನಿಮ್ ಕೂತು ನೀವು ಪ್ರೆಸ್ ಮೀಟ್ ಮಾಡ್ತಾ ಇರಲ್ಲ, ನಾನು ಉಳಿದೆಲ್ಲ ಮಾಡ್ತೀನಿ, ಮಾತಾಡು. ಎಸ್ ಬಾ ಮೋಹನ್.
ಈ ಎಲ್ಲ ಕಾರ್ಯಕರ್ತರು ನಮ್ಮ ಪಕ್ಷದ ಅಭಿವೃದ್ಧಿಯನ್ನು ಮೆಚ್ಚಿ ಮೋದಿಜಿಯವರ ಕಾರ್ಯಗಳನ್ನು ದೇಶವನ್ನು ಬಯಸ್ತಾ ಬರುವಂಥ ದಿನಗಳಲ್ಲಿ ನಮ್ಮ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಇವರು ಭಾಗವಹಿಸಿ ಬಿ ವೈ ರಾಘವೇಂದ್ರರವರನ್ನ ಗೆಲ್ಲಿಸುವುದರ ಮೂಲಕ ಇನ್ನೂ ಒಂದಷ್ಟು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ತಾವು ಪಾಲುದಾರರಾಗಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಬಾ ಮೋಹನ, ಕರ್ಕೊಂಬ.
ಬರುವಂಥ ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ನಿಂದ ಇನ್ನೊಂದಷ್ಟು ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿದ್ದಾರೆ.
ಕಿರಣ, ಪ್ರಭು, ಮಂಜು ಇಲ್ಲಿ, ಮಂಜು ನಿನ್ ಜೊತೆ
ಜೈ.
ಅವ್ರನ್ನೆಲ್ಲ ಪ್ರೀತಿಯಿಂದ ತಗೊಂಡು ಹೋಗೋ ಜವಾಬ್ದಾರಿ ನಮ್ದು, ಯಾವುದೇ ಸಂಕೋಚ ಬೇಡ.
ಕಾಂಗ್ರೆಸ್ನಿಂದ ಬಿಜೆಪಿ ಸೇರ್ಪಡೆಗೊಂಡಂಥ ಕಾರ್ಯಕರ್ತರಲ್ಲಿ ಇಷ್ಟೇ ಹೇಳೋದು ನಾನು, ನಿಮ್ಮೆಲ್ಲರನ್ನ ನಾವು ಪ್ರೀತಿಯಿಂದ ನಮ್ಮ ಪಕ್ಷದಲ್ಲಿ ತೊಡಗಿಸಿಕೊಂಡು ನಮ್ಮ ಕಾರ್ಯಚಟುವಟಿಕೆ ಸೂಕ್ತವಾದ ಗೌರವವನ್ನು ಬರುವಂಥ ದಿನಗಳಲ್ಲಿ ನಾವು ಕೊಡ್ತೀವಿ ಅಂತೇಳಿ ಈ ಸಮಯದಲ್ಲಿ ನಾನು ಎಲ್ಲರ ನಮ್ಮ ಮುಖಂಡರ ಪರವಾಗಿ ಅವರಿಗೆ ವಾಗ್ದಾನವನ್ನು ಮಾಡ್ತೀನಿ.
ಮಟ್ಟದ ತನಕ ಕೆಲಸ ಮಾಡಿ ಈಗ ರಾಘಣ್ಣವರ ಅಭಿವೃದ್ಧಿ ಮತ್ತು ಬಿ ಜೆ ಪಿಯ ಒಂದು ರಾಷ್ಟ್ರಭಕ್ತಿಯನ್ನು ಮೆಚ್ಚಿ ನಾವು ರಾಘಣ್ಣರ ನೇತೃತ್ವ ಮತ್ತು ರಾಘಣ್ಣವರ ನೇತೃತ್ವ ಮತ್ತು ಬಿ ಜೆ ಪಿ ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪ ಅವರ ನೇತೃತ್ವದಲ್ಲಿ, ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂಥ ಮೇ ಮೇಘರಾಜ್ ಅವರ ಅಧ್ಯಕ್ಷ ಅಧ್ಯಕ್ಷ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಬಿ ಜೆ ಪಿ ಅರುಣ್ ಅಣ್ಣವರು, ಮಹಾಂತೇಶ್ ಅಣ್ಣವರು ಮತ್ತು ಎಲ್ಲ ನಮ್ಮ ರುದ್ರೇಗೌಡ ನಮ್ಮ ವಾರ್ಡ್ನಲ್ಲಿ ಇರ್ತಕ್ಕಂಥ ನಮಗೆ ಬೆಳೆ ಬೆಳೆಸಿದ ಯಾವುದೇ ಪಕ್ಷದಲ್ಲಿದ್ದರೂ ನಮಗೆ ಬೆಳೆಸಿದ್ದಾರೆ ರುದ್ರೇಗೌಡರು.
ನಿಜವಾಗ್ಲೂ ಇವತ್ತು ಒಂದು ಶುಭ ಸಮಯ ನಮಗೆ ನಮಗೆ ಯಾಕಂದ್ರೆ ನಾವು ಹಿಂದೆ ರಾಘಣ್ಣರ ಆಶೀರ್ವಾದ, yadiyurappa ನವರ ಆಶೀರ್ವಾದ ಮತ್ತೆ ರುದ್ರೇಗೌಡರ ಆಶೀರ್ವಾದದಿಂದ ನಾನು ಕಾರ್ಪೊರೇಟರ್ ಆಗಿದ್ದು.
ಏ ನಾನಿದ್ದಿಲ್ಲ, ನಾ ಬಿಜೆಪಿ ಇದ್ದೆ, ನೀ ಕೆ ಜೆ ಪಿಲಿ ಇದ್ದೆ ಅವಾಗ.
ಅವರ ಆಶೀರ್ವಾದದಿಂದ ನಾನು ಕಾರ್ಪೊರೇಟರ್ ಆಗಿದ್ದು. ತದನಂತರ ಕೆಲವೊಂದು ವಿಚಾರಗಳಿಂದ ನಾನು ದೂರ ಆಗಿದ್ದೆ. ಅದು ನನಗೆ ಮನಸ್ಸಿಗೆ ತುಂಬಾ ಆಘಾತ ಆಗಿತ್ತು. ನಾನು ಅವ್ರನ್ನ ಬಿಟ್ಟು ದೂರ ಬರಬಾರ್ದಿತ್ತು ಅನಿಸಿತ್ತು. ಇವತ್ತು ಅವ್ರು ನನ್ನ ಕರೆದು ಇವತ್ತು ನನ್ನ ಎಮ್ ಎಲ್ ಎ.